ಸೋಮ ಗಜಾ ನಿತ್ತು ಬಿಡತ್ತಾನ ಅವನ.
ಏ ಮಾಮ, ಅದೇನೋ ಹೇಳ್ತಾರಲ್ಲ, ಬಾಡ್ಯಾರ ಚಿಗಿಲತ್ತವ ಮ್ಯಾಗ ತುದಿಯಾರ ಒಣಗ್ಲಾಕತೈತಿ, ಹಂಗ ನಡೆದು ಬಿಟ್ಟೈತಿ ಈಗ.
ಹಾ
ಏ ಆ ಕಡೆ ಸರಿ, ನಾ ಕ್ಯಾಮ್ರಾದಾಗ ಬರ್ವಲ್ದ ಮಾಸ್ತರ್ ಸನ್ನಿ ಮಾಡತಾನ.
ಒಳಗೋಗಿ ಕುಂಡ್ರ ನಟ್ ಬರ್ತಿ ಕ್ಯಾಮ್ರಾದಾಗ.
ಏ ಮಾಸ್ತರ್ ನೀ ತೆಗಿ ನಂದ.
ತೆಗಿಪ ಹಾಕಿದಟ್ಟ ನಂದು ಹಾಕಿದ ಕೂಡಿಯ ಒಂದು ತೆಗಿ ಪದ್ಧತಿ.
ಬೇಸ್ ಎಲ್ಲಿ ಅದಾವ ತೋರ್ಸ್.
ಮಾಮ ಬೇಷ್ ಅಲ್ದವ
ಹತ್ತ ಹತ್ತ ಸೊಂಟದ ಮೇಲೆ ಹತ್ತಿ ಕುಂದ್ರ ಬಾ, ಹೋಗ ಹತ್ತ ಹತ್ತ. ಏ ಕಿಸಬಾಯಿಲೆ ಕಿಸಬಾಯಿ, ನನ್ನ ಮಗಳನ್ನ ಸಾಣದೈತು ಎಳಿ ಸಂತಿಗತೆ ಸೊಂಟ ಐತೆ, ನೀನ್ ಅವನು ಮೂರ್ಗಿದ್ದೆ. ಬಾ ಕಿಸಬಾಯಿ ಕಡೆ ಬಾ ದಂಡಿಗೆ
ಇಲ್ಲ
ಅಲ್ಲೋ ಮೋ
ಬಾರ ನೀನ್ ಅವನು ಬಾರ.
ಏ ಮಾಮ, ಆಕಿ ಕುಂಡಸ್ಕೊಳಕ್ಕೆ ರಗಡ್ ತಯಾರ್ದಾಳ.
ನೀನು ಬಡಿತಾನು.
ಆಕಿ ಎಲ್ಲಿದ್ರು ನೀ ಇಲ್ಲಿ ನಿತ್ಯ ಅಂದ್ರೆ ಬಿಡ್ತಾಳ.
ಏ ಜೋಕುಮಾರ,
ಕಡಿ ಕಾಲಿ ಎಲ್ಲಾರ ಗೌಡ್ರು ಒಡ್ನ್ಯಾಗರ ಬರ್ತಾಳು, ಕಡಿಗೆ ಕಾಡಿ ಇಳ್ಗಾರ ಹೊಲ್ದಾಗರ ಬರ್ತಾಳು. ನೀ ಏನು ಮಾಡವ ಸುಮ್ಮನಿ ಅದನ್ನ ಅಂತಾರಲ್ಲ, ಊಟದಾಗ ಉಪ್ಪಿನಕಾಯಿ ಇದ್ದಂಗ ಮಾಮ ನೀ.
ಲೇ ನಿನ್ನ ಡಾಂಬರ್ ಗುಳಿಗೆ ನಮ್ಮ ಅಪ್ಪನ ಮುಂದೆ ಹಂಗೆಲ್ಲ ಮಾತಾಡಬೇಡ. ಜಿಟಿ ಜಿಟಿ ಮಳ್ಯಾಗ ಹುಟ್ಟಿದ್ದ
ಹೇ ನಾ ಜಿಟಿ ಜಿಟಿ ಮಳ್ಯಾಗ ಹುಟ್ಟಿಲ್ಲಪ್ಪ.
ಸ್ವಲ್ಪ
ಒಳಗ್ ಕರ್ಕೊಂಡು ಹೋಗಿ ನನ್ನ ಕಾಲ್ ಕಾಲ್ ಮರ್ಲೆ ಬಿಡ್ತೇನವ.
ಏ ನೀ ಏನ್ ಮನುಷ್ಯರ ಮಗ ಅದೀಯೋ ಮತ್ತೇನ್ರ ಅದೀಯೋ ನಿನ್ನ ಅವನ? ಅವ್ರ ಅಪ್ಪ ಇಲ್ಲೇ ಗಜ ನಿತ್ತನ, ಅಲ್ಲಿ ಕರ್ಕೊಂಡ್ ಹೋಗ್ಕನು ಇಲ್ಲಿ ಕರ್ಕೊಂಡ್ ಹೋಗ್ಕನು ಅಂತ ಹೇಳ್ತಿ.
ದೇವ್ರು
ಗಜ್ಜಮ.
ಮೈಯಾನ್ ಸೊಕ್ಕ ನಿನ್ನ ಅವನಿಂದ.
ಏ ಮಾಮ ನೋಡ, ಈಗಂತ್ರು ಜೂನ ಜುಲೈಯ ಮುಗಿದ್ ಹೋತ. ಇನ್ನು ಸುಮ್ಮ ನೀ ಇಲ್ಲಿ ನಿತ್ತ ವ್ಯರ್ಥ. ಸುಮ್ಮ ಒಳಗೆ ಹೋಗಿ,
ಮಾಮ ಒಳಗ್ ಹೋದಿ ನಿನ್ನ ಮಾಜಿ ಡವ್ ಮೇಲೆ ಆಲೇವ್
ಇಲ್ಲ ಸುಮ್ಮ ಒಳಗೆ ಹೋಗಿ ಕಾಮಗ ಅಡ್ಡ ರಗ್ ಹೊಚ್ಕೊಂಡ ಸುಮ್ಮ ಮಕ್ವ.
ಮಕ್ಕೊಂಡನ ಮಾಮ.
ನಾವಿಲ್ಲಿ ಏನೇನು ಮಾಡ್ಬೇಕಲ್ಲ ಮಾಡಿ ಬರ್ತೀವಿ. ಸುಮ್ಮ ಯಾಕೆ ಇಲ್ಲಿ ನಿಂತು ಮಾಡಿ ಟೈಮ್ ವೇಸ್ಟ್ ಮಾಡ್ತಿ? ಮೊದಲ ಕಲ್ಯಾತಾರ ನಡಿ ನಡಿ.
ಯಾ ಹೌದಪ್ಪ, ಚಣ್ಣ ಹೇಳೋದ್ ನೂರಕ್ ನೂರು ಕರೆ ಐತಿ. ಇವ ನಮ್ಮ ಹೆಣ್ಣು ಮಕ್ಳು ನಮ್ಮ ಮೂರ್ ಹೆಣ್ಣು ಮಕ್ಳು ತಂದಿದ್ದಂಗ ಹೌದಿಲ್ಲ ಚೆನ್ನ. ಬಾಯಾಗ ಬಳಿಟ್ರ ಕಡಿದ ಗೊತ್ತಿಲ್ಲ, ಜೀಪದೈತಿ ಇದು.
ಏಯ್ ಮಗನ, ನೀ ಬೆಕ್ಕದಾಗ ನಿತ್ತು ಬೆಳತಾನ ಇಲ್ಲೇ ಗಜ ನಿತ್ರು ನಾ
ಏ ನೀನು ಬರೇ ತಿಂಡಿ ಹಾಕ್ಯವ. ಕುರ್ಚೆ ಮಾರಾಕ್
ನೆತ್ರು
ಮಾತ್ರ ಆಕಿನ ಕರ್ಕೊಂಡ್ ಹೋಗ್ಲಾರ್ದ ಬಿಡುದಿಲ್ಲ.
ಹಿಂಗಾದ್ರೆ ಅದು ಭಾಳ
ಹೆಂಗದಾಳ ನೋಡ.
ಹೆಂಗದಿನಿ
ವಜ್ಜಾಕೈತಿ ಮಾಸ್ತರ. ಒಂದ್ ಬಗಿ ಒಗದ್ ಒಳಗೆ ಹೋಗ್ಬಿಡು, ಸುಮ್ಮ ಕಿರಿಕಿರಿ ಬೇಡ.
ಕುರ್ಚೆ ಮಾರ ಕುರ್ಚೆ ಮಾರ.
ಇವನು ಏನು ಮಾಡ್ಬೇಕಂತ ಮತ್ತೆ ನಸುಕನ ಮಾಡ್ತೀನಿ ಇವನು.
ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ, ಏನ ಚಂದ ನಾರ್ತಾವ ಕೂದಲ.
ಪ್ರಿಯಾ ಅಂದ್ರೆ ಏನ್? ನಿಮ್ ಹೊಲ ತೆಗ್ಗೈತೆ.
ನಾ ಬರ್ತನಂತ ತೆರೆದಿಳತಾಳ ಅವರ ಮನಿಯ ಬಾಗಲ. ಹೊಡಿ ಮಾಸ್ತರ.
ಕಣ ಏಸ್ ಮಾಡಿರಿ?
ನಾ ಇನ್ನ ಸಣ್ಣಕ್ಕೆ ಅದನ್ನಪ್ಪ, ಕಣ ಪಣ ಗೊತ್ತಿಲ್ಲ ನನಗ.
ಹಲ್ಲು ಹಚ್ಚಿರನ್ರಿ?
ನಾವು ಸಣ್ಣಕ್ಕೆ ಹಣ್ಣಕ್ಕೆ ಅಂತೇಳಿ ಇಡೀ ಊರಿಗೆ ಕುಮಟಿಗೆ ಊರಾಗ ಎಂತ ನೀರು ತೋರಿಸಿ ಹೊಂಟಿ ನೀನು.
ಹಲ್ಲು ಹಚ್ಚಿರನ್ರಿ?
ಮತ್ತೆ ಮತ್ತೆ ಸಣ್ಣಕ್ಕೆ ಇನ್ನ ಯಾವಾಗಾರ ಆಗ್ಬೇಕು ದೊಡ್ಡಕ್ಕೆ
ಏ ನಿನಗೆಟ್ಟು ವಯಸ್ಸ, ನಿನಗೆ ಸಣ್ಣಕ್ಕೆ ಅದನ್ನ ಜೋಕ್ ಮಾರಣ್ಣ ಹಚ್ಚಿನಿ
ಹಲ್ಲು ಹಚ್ಚಿರನ್ರಿ?
ವಯಸ್ಸನ್ನೇ ಇಲ್ಲ ವಯಸ್ಸು ಅದನ್ನ ತರಲ್ಲ. ಹುಂಚಿ ಹುಂಚಿ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗಲ್ಲ ಅಂದಂಗ ನಾ ಏನ ಇಪ್ಪತ್ತು ವರ್ಷ ನಾಟಕ ಮಾಡಿದ್ರು ಕುಮಟಿಗೆ ಊರಾಗ ಹಿಂಗ ನಾಟಕ ಮಾಡವ.
ಎಸಲ್ಲಿದಿರಿ? ಎಸಲ್ಲಿದಿರಿ? ಎಸಲ್ಲಿದಿರಿ?
ಹತ್ತಲ್ಲಿ ಯಾಕ
ಹಲ್ಲು ತೋರಿಸ್ರಿ.
ನಿಮ್ ಹೊಲ ತೆಗ್ಗೈತೇನ್ರಿ?
ಟಿಶ್ಯ ತೋರಿಸ್ಲ ಅಲ್ಲ ಒಂದೆರಡು.
ಎಲ್ಲ ಗುಮ್ಮೈತಿ.
ನಿಮ್ ಹೊಲ ತೆಗ್ಗೈತೇನ್ರಿ?
ವಾಟಿಕ ಶಾಪು ಹಚ್ಚಿ ತೊಳೆದಳ ಏನ ಚಂದ ನಾರತಾವ ಕೂದಲ. ನಾ ಬರತನಂತ ತೆರೆದಿಡುತ್ತಾಳ ಅವರ ಮಣಿಯ ಬಾಗಲ. ಕೆಂಪಾನ ಹೆಣ್ಣಾಗಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಪು ಹಚ್ಚಿ ತೊಳೆದಳ ಏನ ಚಂದ ನಾರತಾವ ಕೂದಲ. ನಾ ಬರತನಂತ ತೆರೆದಿಡುತ್ತಾಳ ಅವರ ಮಣಿಯ ಬಾಗಲ, ಅವರ ಮಣಿಯ ಬಾಗಲ. ಸಣ್ಣಂಗಿ ನಡೆದೈತಿ ಲವ್ ಸ್ಟೋರಿ, ಮನಸಾಗ ತಾಳ ಈ ಚೋರಿ. ಹೆಚ್ಚಿ ಕಟ್ಟಕೊಂಡ ಹೆಚ್ಚಿ ಇಡ್ತಾಳ ಎಲ್ಲ ಅನ್ನುವಂಗ ಸಾರಿ. ಬಡಿವಾರ ಮಾಡ್ತಾಳ ಭರ್ಜರಿ, ಗುಣದಾಗ ಅಪ್ಪಟ ಬಂಗಾರರಿ. ಬಂಗಾರ ವರ್ಣದ ಶೃಂಗಾರ ಕೇಳು ಕಡಿಮೆ ಇಲ್ಲದಂಗ ಬೆಳೆದಾರಿ. ಗದ್ದ ನೋಡಿರ ಗದ್ದ ನೋಡಿರ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಏನು ಮಾಡಲಿ? ಗದ್ದ ನೋಡಿರ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಏನು ಮಾಡಲಿ? ಅಕ್ಕೈತಿ ಬಂಗಾರಿ ಏನು ಮಾಡಲಿ? ಸಣ್ಣಂಗ ನಡೆದೈತಿ ಲವ್ ಸ್ಟೋರಿ, ಮನಸಾಗ ತಾಳ ಈ ಚೋರಿ. ಹೆಚ್ಚಿ ಕಟ್ಟಕೊಂಡ ಹೆಚ್ಚಿ ಇಡ್ತಾಳ ಸಲ ಅನ್ನುವಂಗ ಸಾರಿ. ಬಡಿವಾರ ಮಾಡ್ತಾಳ ಭರ್ಜರಿ, ಗುಣದಾಗ ಅಪ್ಪಟ ಬಂಗಾರರಿ. ಬಂಗಾರ ವರ್ಣದ ಶೃಂಗಾರ ಕೇಳು ಕಡಿಮೆ ಇಲ್ಲದಂಗ ಬೆಳೆದಾರಿ. ಗದ್ದ ನೋಡಿರ ಗದ್ದ ನೋಡಿರ ಗದ್ದ ನೋಡಿರ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಏನ ಮಾಡಲಿ. ಈಕಿಗತ್ತ ನೋಡಿರ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಏನ ಮಾಡಲಿ. ಲಾ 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 ಲಾ.
ನಮಗಂತೂ ನಾಚಿಕಿಲ್ಲ.
ನೀ ಏನ ಮಂದಿ ಹುಟ್ಟೇನ ತಂದೆ ಹುಟ್ಟಿಯೋ?
ಆರನ್ನು ಆರನ್ನು
ನಾ ತಂದೆಗೆ ಹುಟ್ಟಿನಿ.
ಅಲ್ಲ, ಒಬ್ಬ ಹುಡುಗ ನಿನ್ನ ಮಗಳನ್ನ ಕೈ ಹಿಡಿದು ಎಳ್ದಾರ್ದಂತ ಉನ್ನಿ ತಂಗಿತ್ತಲ್ಲ ನಿನ್ನವನು.
ಆರನ್ನು
ತಂಗಿ, ಅವನ
ನಾ ಹೇಳ್ತಾ ಕೇಳಲಿ.
ಹೇಳ.
ವಯಸ್ಸ ಇಪ್ಪತ್ತು, ನಾನು ವಯಸ್ಸ ಎಂಬತ್ತು. ಕಾಲ್ ನೋಡ್ರ ಕುಂಟೈತಿ ನಿನ್ನ ಅವನ. ಅವನು ಕೋತ್ ಹೆಂಗ ಹಾಕುನು ನಿನ್ನ ಅವನ?
ಆರನ್ನು ಆರನ್ನು
ಏನ್ ವಿಚಾರ ಮಾಡ್ತೀನಿ?
ಆರ
ನಿನ್ ಲವರ್ ಯಾರ?
ನಾ
ಬಾಜು ನಿತ್ತಾನ ಮಾಮ. ನಾ ಒಂದ್ ಹೇಳ್ತೀನಿ ಕೇಳ ಮಾಮ.
ನೀವು ನಾಚಿಕ್ಯಾಡಿ ಏನ್ರಿ?
ಕೊಯ್ಲಿ ಹೊಡಿತಾನ ಸಿಕ್ಸ, ಕೊಯ್ಲಿ ಹೊಡಿತಾನ ಸಿಕ್ಸ, ನೀನ ನಮ್ಮ ಮಾಮ ಫಿಕ್ಸ.
ಏ
ಆಧಾರ್ ಕಾರ್ಡ್ ತಂದಿರೇನ್ರಿ? ಆಧಾರ್ ಕಾರ್ಡ್ ತಂದಿರಿ?
ಏಯ್ ನಿನ್ನ ಅವನ ಅಲ್ಲಿ ಗೌಡ್ರ ಮನ್ಯಾಗ ಎಮ್ಮೆ ಐತತ್ ಬಾ, ಇಬ್ರು ಕೂಡಿ ಎಸ್ಕೊಂಡ ನಿನಗ ಗಿಂಪದರ ಕುಡಿಸ್ತಾನ ಬಾ ಹೋಗುನು.
ನರಿ ಅನ್ನು
ನಾ ಇನ್ನು ಬರ್ಲ?
ಹುಚ್ಕಂಡಿ.
ಗಿಂಪದಲ್ಲಿ ಕುಡ್ತಿ?
ಟಾಟಾ
ನರಿ ಅನ್ನು
ನಮ್ಮ
ನರಿ ನರಿ.
ನರಿ ಅನ್ನು
ಬಾರೇ ನಿನ್ನ ಅವನು ಬಾ.
ನಮ್ದು ಇಲ್ಲ.
ಹುಚ್ಕಂಡಿ ಅನ್ನ ಅಂದ್ಗಳ ಅಂದ್ಬಿಡುದನ.
ಯಪ್ಪ ಹುಚ್ಚಿಗೆ ನೋಡು.